ಮೋದೂರು ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಮೋದೂರು ಗ್ರಾಮದಲ್ಲಿ ಮನೆಗೆ ಪ್ರಚಾರ ಕೈಗೊಂಡಿದ್ದೀವಿ. ಈಗ ನರೇಂದ್ರ ಮೋದಿ ಏನು ಪ್ರಧಾನಿ ಆಗಬೇಕು, ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಸಂಸದರಾಗಬೇಕು. ಹೃದಯವಂತ, ಗುಣವಂತ, ಕ್ರಿಯಾಶೀಲ, ಸಜ್ಜನ ರಾಜಕಾರಣಿಯಾಗಿ ಅವರು ಹೊರಹೊಮ್ಮುತ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಡ್ತೀವಿ.
ಕರ್ನಾಟಕ
ಕಾಂಗ್ರೆಸ್ ಇಲ್ಲಿವರೆಗೂ ಏನು ಈಗ 5 ಗ್ಯಾರಂಟಿ ಕೊಟ್ಟಿದ್ರು, ಆ 5 ಗ್ಯಾರಂಟಿ ಮನೆ ಮನೆಗೆ ಇನ್ನೂ ಒಬ್ರಿಗೂ ತಲುಪಿಲ್ಲ. ಈಗ ಅಕ್ಕಿ ನಾವು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು, ಅವ್ರ ಕೈಲಿ ಒಂದೇ 1 ಕೆಜಿ ಅಕ್ಷ ಅಕ್ಕಿ ಕೊಡೋಕ್ಕಾಗಿಲ್ಲ ಇಲ್ಲಿವರೆಗೂ. ಆಮೇಲೆ 170 ರೂಪಾಯಿ ಒಬ್ಬ ಮನುಷ್ಯನಿಗೆ ದುಡ್ಡು ಹಾಕ್ತಾ ಇದೀವಿ ಅಂತ ಹೇಳ್ತಾರೆ. ಹೊಸ ಜನಕ್ಕೆ ಬಂದಿದೆ, ಹೊಸ ಜನಕ್ಕೆ ಬಂದೇ ಇಲ್ಲ. 2000 ಅಮೌಂಟು ಅಷ್ಟೇ. ಏನು 50% ಬರ್ತಾ ಇದೆ, 50% ಜನಗಳಿಗೆ ಬರ್ತಾ ಇಲ್ಲ.
56 ಲಕ್ಷ.
ಸರ್, ಇವತ್ತು CN Manjunath, doctor CN Manjunath ಪರವಾಗಿ ನಿಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಮತದಾರರಿಗೆ ಏನ್ ಹೇಳಿಕ್ಕೆ?
ಬಿಜೆಪಿಯವರು ಇರ್ಬೋದು, ಜೆಡಿಎಸ್ ಇರ್ಬೋದು, ಹೊಂದಾಣಿಕೆ ಮಾಡ್ಕೊಂಡು ನಾವು NDA ಮೈತ್ರಿಕೂಟನ ಬಲಪಡಿಸೋ ನಿಟ್ಟಿನಲ್ಲಿ ಇವತ್ತು ಅತಿ ಹೆಚ್ಚು ಅಂತರದಿಂದ ನಾವು ನಮ್ಮ ಪಂಚಾಯತಿಲಿ 2000 ಲೀಡ್ ಕೊಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀನಿ.
ತಮ್ಮ ಹೆಸರು ಸರ್?
ದಾಸೇಗೌಡ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಕಾಂಗ್ರೆಸ್ನವರು ಚೆಂಬು ಕೊಟ್ಟರೆ ಮೋದಿಯವರು ಅಂತೇಳಿ ಚುನಾವಣೆ ಈ ಪ್ರಚಾರ ಮಾಡುವಂಥ ವಿಚಾರದಲ್ಲಿ ನಿಮಗೆ ಗೊತ್ತದೆ, ಇಂಥ ದುಸ್ಥಿತಿನಲ್ಲಿ ಕಾವೇರಿ ನದಿ ನೀರನ್ನ ತಮಿಳುನಾಡಿಗೆ ಹರಿಸಿ ಚೆಂಬು ಕೊಟ್ಟಿರೋರು ಯಾರು ಅಂತ ಅನ್ನೋಂಥದ್ದನ್ನ ಕಾಂಗ್ರೆಸ್ನವ್ರಿಗೆ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಅವ್ರಿಗೆ ಏನಾರು ಮನುಷ್ಯತ್ವ ಅನ್ನೋಂಥದ್ದು, ಮಾನವೀಯತೆ ಅನ್ನೋಂಥದ್ದು ಇದ್ರೆ ಈ ಟೈಮ್ನಲ್ಲಿ ಇಡೀ ನಮ್ಮ ರಾಜ್ಯಕ್ಕೆ ಬರಗಾಲ ಆವರಿಸ್ಕೊಂಡಿದೆ. ಬರಗಾಲ ಆವರಿಸ್ಕೊಂಡಿರೋಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಕುಡಿಯೋಕೆ ನೀರಿಲ್ಲ. ಕುಡಿಯೋಕೆ ನೀರಿಲ್ದಿರೋಂಥ ಸಂದರ್ಭದಲ್ಲಿ ಇರೋಂಥ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಟ್ಟು ಖಾಲಿ ಚೆಂಬು ಕೊಟ್ಟಿರುವಂಥವ್ರು ಕಾಂಗ್ರೆಸ್ನವರೇ ಹೊರತು ಬಿಜೆಪಿಯವರಲ್ಲ ಸರ್.
ಸಂತೆ ಮತ್ತು ಗ್ರಾಮ ಪಂಚಾಯತಿ ಮೋದು ಗ್ರಾಮದಲ್ಲಿ ನಾವು ಇವತ್ತು ಡೋರ್ ಟು ಡೋರ್ ಮನೆಗಳಿಗೆ ಭೇಟಿ ಮಾಡಿ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತೇನು NDA ಪಕ್ಷದ ಡಾಕ್ಟರ್ ಮಂಜುನಾಥ್ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಏನು ನರೇಂದ್ರ ಮೋದಿ ಅವರು ಮಾಡಿರೋ ಎಲ್ಲ ಯೋಜನೆ ಬಗ್ಗೆನೂ ಜನಗಳು ಮನವರಿಕೆ ಮಾಡಿ ಪ್ರತಿ ಗ್ರಾಮಗಳಿಗೂ ಭೇಟಿ ಮಾಡಿ ನಾವು ಇವತ್ತು ಮಂಜುನಾಥ್ ಡಾಕ್ಟರ್ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ.
ಸರ್, ಯಾವ ರೀತಿ ಇದೆ ಸರ್?
ಈ ರೆಸ್ಪಾನ್ಸಿಬಲ್ ಡಾಕ್ಟರ್ ಮಂಜುನಾಥ್ ಅವ್ರು ಮಾಡಿರೋ ಇದು ಏನು ಅವ್ರ ಹೃದಯ ಚಿಕಿತ್ಸೆ ಇರ್ಬೋದು, 75 ಲಕ್ಷಕ್ಕೆ ಹೆಚ್ಚು ಜನಕ್ಕೆ ಬಡವ ಬಗ್ಗರಿಗೆಲ್ಲ ಅವಕಾಶ ಮಾಡಿಕೊಟ್ಟವ್ರೆ. ಅಂಥವ್ರಿಗೆ ನಾವು ಹೆಚ್ಚಿನ ಜನಗಳಿಗೆ ಮನವರಿಕೆ ಮಾಡಿ ಜನಗಳನ್ನ ಸಹಾಯವನ್ನು ಇದು ಮಾಡ್ತಾ ಇದೀವಿ ಸರ್.
ಡಾಕ್ಟರ್ ಕೆಲಸ ಮಾಡಬೇಕು, ರಾಜಕೀಯ
ರಾಜಕೀಯಕ್ಕೆ ಬರಬೇಕು.
ಅವರು ಹೃದಯವಂತ ಡಾಕ್ಟರ್ ಸರ್, ನಿಷ್ಠಾವಂತ ರಾಜಕೀಯದಲ್ಲಿರೋರು, ನಿವೃತ್ತಿ ಮೇಲೆ ಅವರು ನಿಷ್ಠಾವಂತರು. ಅವ್ರು ಪ್ರಾಮಾಣಿಕವ್ರಿಗೆ ನಮ್ಮ ಮತ ಕೊಡಬೇಕು ಅಂತ ಜನಗಳಿಗೆ ಅಭಿಪ್ರಾಯ ತಿಳಿಸ್ತಾ ಇದೀವಿ.
ಯಾವ ಗ್ರಾಮ ಯಾವ ಹಳ್ಳಿ ಅಂತಾನೆ ಗೊತ್ತಿಲ್ಲ ಅಂತಾರೆ.
ಪ್ರತಿ ಮನೆ ಮನೆಯಲ್ಲೂ ಡಾಕ್ಟರ್ ಮಂಜುನಾಥ್ ಯಾರು ಅಂತ ಗೊತ್ತಿದೆ ಸರ್. ಇವತ್ತು ಹೆಚ್ಚಿನ 100%, 100ಕ್ಕೆ 100 ಸರ್. ಇವತ್ತು ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಇಲ್ಲ ನಮ್ಮ ಕುಣಿಗಲ್ ತಾಲೂಕಲ್ಲಿ. ಇವತ್ತೇನಿದ್ರು ಡಾಕ್ಟರ್ ಮಂಜುನಾಥ್ ಹೊಸ ಕ್ಯಾಂಡಿಡೇಟ್ನ ಬಯಸ್ತಾ ಇದ್ದಾರೆ ಸರ್. ಇವಾಗ MP ಚುನಾವಣೆಗೆ ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ನ ಬಯಸ್ತಾ ಇದ್ದಾರೆ ಸರ್ ಜನ.